ಅಲ್ಲಿ ದೂರದಲ್ಲಿ ಏನು ವಾಟರ್ ಕಾಣ್ತಿದೆ, ಅದು Tata dam. ಆಮೇಲೆ ಈ ಕಡೆ ಹಿಂಗೆ ಬಂದರೆ ಇಲ್ಲೊಂದು ಪ್ಲೇಸ್ ಇದೆ, ಸಖತ್ತಾಗಿದೆ ಪ್ಲೇಸ್ ಮಾತ್ರ. ಸೈಕ್ ಅನ್ಕೊಳ್ರಿ. ಹೊಕ್ಕಿರೋ ಲೊಕೇಶನ್ ಕ್ರೇಜಿ ಇದೆ. ಇಲ್ಲೇನಿದೆ ಗೊತ್ತಿಲ್ಲ. ನಾವು ನಿನ್ನೆ ಏನೋ ಬಂದು ಕ್ಯಾಂಪ್ ಹಾಕಿದ್ದಿಲ್ಲಿ, ಒಂಬತ್ತುವರೆಗೇನೋ ಬಂದ್ವಿ. ಊಟ ಮಾಡಿ ಮಲ್ಗೋದು ತುಂಬ ಲೇಟ್ ಆಯಿತು, ಎರಡು ಗಂಟೆನಾಯಿತು. ನಾನಿರೋದೀಗ Tata dam lonavala ಹತ್ರ. ಈ ಕಡೆ ಒಂದು ಸಿಟಿ ಬರುತ್ತೆ ವಾಕ್ಸೆ, ಆಮೇಲೆ ಈ ಕಡೆ ಒಂದು ಸಿಟಿ ಬರುತ್ತೆ ಅದು lonavala. ಈ ಕಡೆ lonavala, ಈ ಡ್ಯಾಮ್ ಕಡೆ ಇರೋದು ವಾಕ್ಸೆ. ಓ ಬಿಲ್ಡಿಂಗ್ ಮಾತ್ರ ಸೈಕಿದೆ ರೀ. ಹಗ್ಗಗ್ಗಗ್ಗ. ಹೂ ಕ್ರೇಜಿ ಸ್ಪಾಟಿಗೆ ಬಂದೆ. ಇಲ್ಲಿ ಯಾರ್ಯಾರು ಇಲ್ಲ ಗುರು. ಒಂದು ದಿವಸ ಪಕ್ಕ ಯಾವತ್ತರ ಒಂದು ದಿವಸ ಕ್ಯಾಂಪ್ ಹಾಕೋಣ. ಜಾಗ ನೋಡ್ರಿ ಹೆಂಗಿದೆ, ಸೈಕ್. ಸರಸ್ಕರ ಶರಣು ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ SAN YANA. ನಾ ಬಂದಿರೋಂಥ ಜಾಗ ಸಖತ್ತಾಗಿದೆ. ನನಗೆ ಗೊತ್ತಿರಲಿಲ್ಲ ಈ ಥರ ಜಾಗ ಇರುತ್ತಂತ. ಸುಮ್ಮನೆ ಬಂದೆ ಏನಿದೆ ಅಂತ ನೋಡೋಣ ಅಂತ. ಸೈಕ್ ನೆಕ್ಸ್ಟ್ ಲೆವೆಲ್ ಇದೆ ಜಾಗ ಮಾತ್ರ. ಇಲ್ಲೇನು ಕಾಣ್ತಿದೆ, ಇದು Tata dam. ಆ ಡ್ಯಾಮು ಹಿಂಗೆ ಬಂದು ಈ ಕಡೆ ಇನ್ನೊಂದು ಡ್ಯಾಮಿಗೆ ಸೇರುತ್ತೆ, lonavala ಡ್ಯಾಮ್. ಅಲ್ಲಿಂದ ಅದು ಇಂದ್ರಾಯಣಿ ರಿವರ್ ಸೀದಾ ಬಂದು ಇನ್ ಇಂದ್ರಾಯಣಿ ರಿವರಿಗೆ ಸೇರುತ್ತೆ. ಒಳ್ಳೆ ಹೋ ಬೆಟ್ಟ ಕಾಣ್ತಿದ್ದವ್ರಿ, ಕ್ರೇಜಿ. ಅದ್ಯಾವುದೋ ವ್ಯೂ ಪಾಯಿಂಟ್ ಇರ್ಬೇಕು, ನಮಗೆ ಗೊತ್ತಿಲ್ಲ ಅದು ಯಾವ ವ್ಯೂ ಪಾಯಿಂಟ್ ಅಂತ. ಬಟ್ ಪ್ಲೇಸ್ ಮಾತ್ರ ಅಲ್ಟಿ ಇದೆ. ಇಲ್ಲೆಲ್ಲ ಆಲ್ಮೋಸ್ಟ್ ಜನ ಟೂರಿಸ್ಟು ಟ್ರಾವೆಲರ್ಸು ಈಗ ಇರೋ ಪ್ಲೇಸ್ ಸುತ್ತಮುತ್ತ ಪ್ಲೇಸ್ ಎಲ್ಲ ಕಡೆನೂ ಅಡ್ಡಾಡಿರ್ತಾರೆ.
ಪಕ್ಕ ಇಲ್ಲಿ ಕ್ಯಾಂಪ್ ಹಾಕೋದೆ. ನೆಕ್ಸ್ಟ್ ಕ್ಯಾಂಪು ನಾನು ಹಾಕೋದೆ ಇಲ್ಲಿ, ಈ ಜಾಗದ ಹತ್ರ ಕ್ಯಾಂಪ್ ಹಾಕೋದು. ಇಲ್ಲಿ ಯಾರೂ ಇಲ್ಲ. ಇದು ಇದು ರೆಸಾರ್ಟ್ ಅನಿಸುತ್ತೆ, ಮುಂಚೆ ರೆಸಾರ್ಟ್ ಇತ್ತೇನೋ ಗೊತ್ತಿಲ್ಲ, ಬಟ್ ಜಾಗ ಮಾತ್ರ ಸಖತ್ತಾಗಿದೆ, ತುಂಬ ನೀಟ್ ಆ್ಯಂಡ್ ಕ್ಲೀನ್ ಇದೆ. ಮತ್ತೇನು ಹೇಳೋಣ, ಈ ಥರ ಜಾಗಕ್ಕೆ ಬರ್ತೀನಿ ಅಂದ್ಕೊಂಡಿರಲಿಲ್ಲ. ವಾಚ್ಮ್ಯಾನ್ ಇರ್ತಾರೆ ಏನೋ ಗೊತ್ತಿಲ್ಲ, ವಾಚ್ಮ್ಯಾನ್ ಇದ್ದರೂ ಡೀಲ್ ಮಾಡೋದೆ. ಓ ಕ್ರೇಜಿ ಸ್ಪಾಟ್ ರೀ ಇದು, ಯಾವುದೋ ರೆಸಾರ್ಟ್ ಅನಿಸುತ್ತೆ, ಆದರೆ ಕ್ಲೋಸ್ ಆಗಿದೆ. ಶೂಟ್ ಮಾಡೋಕೆ ಮಾತ್ರ ಸಖತ್ತಾಗಿದೆ. ಜೈ ಗಜಾನನ, ಗಣಪತಿ ಬಪ್ಪ ಮೋರೆಯ, ಮಂಗಳಮೂರ್ತಿ. ನಿಜ ಮುಂದೆ ಬರಲ್ಲ. ಪ್ಲೇಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ನನ್ನ ಲೈಫಾಗಿ ಈ ಥರ ಪ್ಲೇಸ್ಗಳು ನೋಡಿರಲಿಲ್ಲ, ಯಾಕಂದರೆ ಮಹಾರಾಷ್ಟ್ರ ಹೇಗಿರುತ್ತೆ ಅಂತ ಒಂದು ಐಡಿಯಾ ಇತ್ತು, ಬಟ್ ಆ ಐಡಿಯಾಕ್ಕೂ ಮೀರಿ ಮಹಾರಾಷ್ಟ್ರ ಇದೆ, ಸಖತ್ತಾಗಿದೆ. ನಮ್ಮ ಕರ್ನಾಟಕ ವೆಸ್ಟರ್ನ್ ಘಾಟ್ಸ್ ಏನಂತಿದ್ನಲ್ಲ, ಆ ವೆಸ್ಟರ್ನ್ ಘಾಟ್ಸ್ ಬಂದು ಎಂಡಾಗಿರೋದೇ ಇಲ್ಲಿಗೆ. ಎಲ್ಲಿ ಕೇರಳ, ತಮಿಳ್ನಾಡು, ಆಂಧ್ರ ಅಲ್ಲಿಂದ ಕೂಡಿ ಕೇರಳ ತಮಿಳ್ನಾಡಿಂದ ಹಿಡಿದು ಸೀದಾ ಎಂಡಾಗಿರೋದು ಇಲ್ಲೇ ಪುಣೆ, ಮುಂಬೈ, ಮತ್ತು ಇಲ್ಲಿಗೆ ಎಂಡಾಗಿರೋದು ಆ ವೆಸ್ಟರ್ನ್ ಘಾಟ್ಸ್. ಸರಿ ಸುಮಾರು ಹೋಗೋಣ ಬನ್ನಿ. ಅಲ್ಲಿ ಪ್ಲೇಸ್ ಮಾತ್ರ ಅಲ್ಟಿ. ಬರ್ರಿ ಹಿಂಗೆ ಜಂಪ್ ಮಾಡೋಣ. ಯವ್ವ, ಓ ಇಲ್ಲಿ ಬುದ್ಧ ಇದ್ದಾನೆ ಬನ್ನಿ. ಇದು ಸಿಂಹ, ಸಿಂಹ ನಾಲ್ಗೆ ಇದೆ, ಆದರೆ ಮುಖನೇ ಇಲ್ಲ. ಎಲ್ಲ ಮಡಿಕೆ ಗುರು ಇವು. ಹಾಂ, ಇಲ್ಲಿ ಸಿಂಹ ಇದೆ. ಸಿಂಹ ನೋಡಿ ಹೇಗೆ ಸ್ಮೈಲ್ ಮಾಡ್ತಿದೆ. ಹೂ ಹೂ ಹಾ ಹಾ, ನಾಯಿ ಇದೆ.
ಹೋಗೋಣ. ಇಲ್ಲೆಲ್ಲ ನೋಡ್ರಿ ಎಂಥ ಲೊಕೇಶನಲ್ಲಿ ಹೇಗೆ ಪೀಸಾಗಿ ಬುದ್ಧ ಯಾವಾಗಲೂ ಧ್ಯಾನ ಮಾಡ್ತಿರ್ತಾನೆ. ಈಗ ಲೈಟಿಂಗ್ ಮಾತ್ರ ಕ್ರೇಜಿ ಕಾಣಿಸುತ್ತೆ. ಲೈಟಿಂಗ್ ನೋಡ್ರಿ, ನಿಮಗೆ ನೋಡಿದರೆ ಗೊತ್ತಾಗತ್ತೆ ಹೇಗಿದೆ ಅಂತ. ಕ್ರೇಜಿ ಇದೆ ಅಂದರೂ ಪ್ಲೇಸ್ ಮಾತ್ರ. ಇಲ್ಲಿಂದ ಹೊರ್ಡೋಕೆ ನನಗೆ ಇಷ್ಟನೂ ಇಲ್ಲ, ಆದರೂ ಹೊರಡ್ತಿದ್ದೀನಿ. C C T V camera ಬೇರೆ ಇದೆ. ಹಾಯ್ ಸಾರ್, ಕ್ಯಾಮ್ರಾ ಇದ್ದಾರೆ. ಹಾಯ್ ಸಾರ, ಹಾಯ್ ಹಾಯ್, ಬನ್ನಿ ಬನ್ನಿ. ಹಾಂ, ಈ ಥರ ಎಕ್ಸ್ಪ್ಲೋರ್ ಮಾಡ್ತಾ ಹೋಗೋಣ. ನೆಕ್ಸ್ಟ್ ನನಗೆ ಕೊನೆಗೂ ಒಂದು ವ್ಯೂ ಪಾಯಿಂಟ್ ಸಿಕ್ತು. ಏನು ಹೇಳೋಣ, ಇಲ್ಲಿ ಇದು ರೆಸಾರ್ಟ್, ಇದು ಸಕ್ಕತ್ತಾಗಿದೆ, ಆದರೆ ಕ್ಲೋಸ್ ಆಗಿದೆ. ರೀಸೆಂಟಾಗಿ ಒಂದು ಟ್ರ್ಯಾಕ್ ರಿಲೀಸ್ ಆಗಿದೆ, ಈ ವರ್ಷದ ಫಸ್ಟ್ನೇ ಟ್ರ್ಯಾಕ್ ಹಾಗೆ ಕೊನೆಯ ಟ್ರ್ಯಾಕ್ ಕೂಡ. ಕೇಳಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಎಂಡ್ ಕಾರ್ಡಲ್ಲಿ ಹಾಕಿರ್ತೀನಿ, ಏನಂತೀರಾ? ಟೈಟಲ್ ಬಂದ್ಬಿಟ್ಟು ಹರ್ಕಾವತ್ ಅಂತ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಎಮ್ ಸಿ ಸ್ಯಾನ್ ಅಂತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ. ಅವೇ ಕೇಳೋದು, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಓಕೆ, ಹೊರಡೋಣ ಬನ್ನಿ. ಅಂದರೂ ಒಳ್ಳೆ ಜಾಗಕ್ಕೆ ಬಂದೆ, ನನಗೆ ಗೊತ್ತಿರಲಿಲ್ಲ. ರಾತ್ರಿ ಅಲ್ಲೇ ಕ್ಯಾಂಪ್ ಹಾಕೊಂಡು ಅಲ್ಲೇ ಇದ್ದೆ. ಜಸ್ಟ್ ಏನಿದೆ ಅಂತ ನೋಡೋಣ ಅಂತ ಬಂದೆ ಇಲ್ಲಿ. ಆದರೆ ಬೆಳಗ್ಗೆ ನನಗೆ ಆದರೆ ಬೆಳಗ್ಗೆ ನನಗೆ ಸರ್ಪ್ರೈಸೇ ಕಾದಿತ್ತು. ಕೊನೆಗೂ ಮುಗೀತು ಇವತ್ತು. ವಿತೌಟ್ ಪರ್ಮಿಷನ್ ಹೋಗಂಗಿಲ್ಲ ಹೇಳ್ಬೇಕಂದ್ರೆ, ವಿತೌಟ್ ಪರ್ಮಿಷನ್ ಅಲ್ಲ, ವಿತೌಟ್ ಪರ್ಮಿಷನ್ ಅಲ್ಲ, ಇದನ್ನ ಗೇಟ್ ಬೀಗ ಹಾಕಿರೋ ಶೈಲಿ ನೋಡಿದರೆ ನೋಡೋಣ ಬನ್ನಿ. ಇದು ನಿಜ ಬಂದಾಗಿದೇನೋ ಏನು, ಓಪನ್ ಮಾಡ್ತಾರೋ ಏನೋ. ಏ ಇಲ್ಲ ರೀ, ಓಪನ್ ಮಾಡ್ತಾರ ಅನಿಸುತ್ತೆ. ಆದರೆ ಇಲ್ಲಿ ಕರ್ಕೊಂಡು ಹೋಗೋಂಥವು ಏನಿಲ್ಲ, ಯಾರು ಏನು ಮಾಡಲ್ಲ ಅನಿಸ್ತತಿ. ಆ ಕಡೆ ಇನ್ನೊಂದು ವ್ಯೂ ಪಾಯಿಂಟ್ ಇದೆ, upper deck ಅಂತ, upper deck ಅಂತ ರೆಸಾರ್ಟ್ ಹೆಸರು. ಅದು ಸಖತ್ತಾಗಿದೆ, ಹೋಗೋಣ ಬನ್ನಿ. ಇಲ್ಲಿ ವ್ಯೂ ಮಾತ್ರ ಕ್ರೇಜಿ. ಅಲ್ಲಿ ಯಾರೋ ನಮ್ಗೆ ನೋಡ್ತಿದ್ದಾರೆ, ನೋಡಲಿ ಬಿಡ್ರಿ. ವಿತೌಟ್ ಪರ್ಮಿಷನ್ ಹೋಗ್ಬಾರ್ದು, ಆದರೆ ನಮ್ಮದು ಇಲ್ಲಿಗಲ್ ಫ್ರೀಡಮ್, ವಿತೌಟ್ ಪರ್ಮಿಷನ್ನೇ ಜಾಸ್ತಿ ಅಡ್ಡಾಡೋದಿರುತ್ತೆ. ಯಾಕಂದರೆ ನಿಮಗೆ ಗೊತ್ತಲ್ಲ ಪ್ಲೇಸ್ಗಳು ಅಡ್ಡಾಡೋದು ಹೇಗೆ ಅಂತ. ಬನ್ನಿ, ಈಗ ಹತ್ಬೇಕು. ಇಲ್ಲಿ ಕಾಲಿಟ್ಟು, ಇಲ್ಲೊಂದು ಕಾಲಿಟ್ಟು ಹೀಗೆ ಹತ್ತಿ ಹೀಗೆ ಹತ್ತಿ ನಮಗೆ ಈ ಥರ ಈ ಥರ ಹತ್ತವೆಲ್ಲ ಈಸಿ ಕೆಲಸ, ಹತ್ತವು ಅವು ಜಿಗಿಯವು ಈಸಿ ಕೆಲಸ. ಅಲ್ಲಿ ಯಾರೋ ನಮ್ಗೆ ಭಾರಿ ನೋಡ್ತಿದಾರೆ.
ಬನ್ನಿ ಹೋಗೋಣ. ಮತ್ತೇನು ಹೇಳೋಣ, ಏನಾದರೂ ಹೇಳ್ಬೇಕು ನಿಮ್ಮ ಜೊತೆಗೆ. ಓಕೆನಾ? ಹೇ ಅಚ್ಚಾ ವ್ಯೂ ಲೊಕೇಶನ್ ಮಸ್ತೇನ, ಬ್ಯೂಟಿಫುಲ್ ಲೊಕೇಶನ್ ತೋರಿಸ್ತೀನಿ, ಹೋಗೋಣ ಬನ್ನಿ. ನೈಟ್ ಬಂದಿದ್ದೆ, ನೈಟ್ ಶೂಟ್ ಮಾಡಿದರೆ ಲೈಟಿಂಗಿಗೆ ಸಖತ್ತ ಬರೋದು, ನಾನು ಶೂಟ್ ಮಾಡಲಿಲ್ಲ ನೈಟ್. ಪ್ಲೇಸ್ ಮಾತ್ರ ಕ್ರೇಜ್ ಇದೆ. ಸರ್ ರೆಸಾರ್ಟ್ ಕಾ ನಾಮ್?
रिसोर्ट का नाम upper deck.
Upper deck. Resort ಕಾ ನಾಮ್ upper deck. Okay okay crazy crazy with bird. ಹಾಂ, ಇದೇ ವ್ಯೂ ಪಾಯಿಂಟ್ ಹೇಳಿದ್ದು ನಾನು. ಸಖತ್ತಾಗಿದೆ ವ್ಯೂ ಪಾಯಿಂಟ್ ಮಾತ್ರ. ಇಲ್ಲಿ ಸ್ಟೇ ಕೂಡ ಆಗ್ಬೋದು, ಯಾರ ಬರ್ತಿದ್ರೆ ಬನ್ನಿ ಅಪ್ಪರ್ ಡೆಕ್ಗೆ. ಸಖತ್ತಾಗಿದೆ ಪ್ಲೇಸ್ ಮಾತ್ರ. ಇದೇ ವ್ಯೂ ಪಾಯಿಂಟ್. ಹಾಂ, ಅಲ್ಲಿದೆ ಅಲ್ಲಿದೆ ಕಾಣ್ತಿದೆ ನೋಡ್ರಿ, ಅದ್ರೊಳಗೆ upper deck ಅಂತ ಕಾಣ್ತಿದೆ. ಸಖತ್ತಾಗಿದೆ ಪ್ಲೇಸ್ ಮಾತ್ರ. ಆದರೆ ಅದು ಸ್ಟೇ ಆಗ್ರಿ, ಹೋಗೋಣ ಬನ್ನಿ. ಯಾಕಂದರೆ ಇದೇ ವ್ಯೂ ನನಗೆ ನನಗೆ ಈ ವ್ಯೂಕ್ಕೂ ಆ ಕಡೆ ರೆಸಾರ್ಟ್ ಇದೆಯಲ್ಲ ಅದು ಮಾತ್ರ ತುಂಬ ಇಷ್ಟ ಆಯಿತು. ಇಲ್ಲಿ ಟ್ರೆಕ್ಕಿಂಗ್ ಕೂಡ ಇದೆ, ಇಲ್ಲೊಂದು ಬೆಟ್ಟ ಕಾಣ್ತಿದೆಯಲ್ಲ, ಅಲ್ಲಿ ಟ್ರೆಕ್ ಮಾಡ್ತಾರೆ ತುಂಬ. ಹೋಗೋಣ ಬನ್ನಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟು ಮತ್ತೆ ನೆಕ್ಸ್ಟ್ ಲಾಗಿಗೆ ಸಿಗ್ತೀನಿ. ಈ ಲಾಗ್ ಈ ಲಾಗ್ ತುಂಬ ಶಾರ್ಟ್ ಆಯಿತು ಅನಿಸುತ್ತೆ. ನೆಕ್ಸ್ಟ್ ಲಾಗ್ ಸಿಗ್ತೀನಿ. ಅಲ್ಲಿ ತನಕ love you all, take care, bye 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 bye.
अब कहाँ से?
अमरावती अमरावती।
अमरावती, नागपुर। आप भाई?
हाँ,
अमरावती।
ये भाई?
अमरावती।
अमरावती।
ओ बहुत दूर है ना अमरावती।
आ, नागपुर के पास में है ना।
नागपुर का फेमस क्या?
नागपुर का फेमस नागपुर है, उप उप राजधानी है ना।
नागपुर है क्या भाई? नागपुर का फेमस
फेमस बता दे।
फेमस बस वही नागपुर फेमस है हमारा।
हाँ, नागपुर फेमस है।
अमरावती जिला है धारनी, हम धारनी में रहते हैं।
उधर काम नहीं है। हाँ,
अमरावती जिला चिखलदरा, ऐसा फेमस चिखलदरा है।
चिखलदरा तालुक फेमस चिखलदरा है।
इधर उधर काम नहीं है।
काम है ना, अब इधर आ गए काम करने, थोड़ा इंजॉय।
इधर फैमिली पूरा
फैमिली गांव में।
फैमिली गांव में।
ओके।
और कितने दिन के आप गांव के विजिट?
हम एक साल।
एक साल।
हाँ, अब जाने वाले हैं हम अगले महीने में।
एक साल के एक बार विजिट,
नहीं, उधर हमेशा गांव के बोले वापस
वापस।
वापस नहीं आए।
जाने नहीं आएंगे।
बट फेस फैमिली ना।
हाँ।
Bye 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 bye.
Bye bye.
Accelerator ಕೊಟ್ರಿಲ್ಲ ಹೆಂಗೊಂಡು? ಹಾಂ ರೀ, ಇಲ್ಲ ರೀ. ಓ, ನಿನ್ನೆ ಇಲ್ಲೇ ಬಂದಿದ್ದಲ್ರಿ ನಾವು. ನೀವು ಮುಂದಿರ್ಬೇಕು ಅನ್ಸುತ್ತೆ ರೀ. ಏ, ಇಲ್ಲ ಇಲ್ಲ.